ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ವಿಪಕ್ಷದವರು ಕತ್ಲಲ್ಲಿದ್ದಾರೆ. ಕಳೆದ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ದೇಶನೇ ಇಲ್ಲಾಗಿತ್ತನಾ?
ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಹಿಂದೆ ಇದ್ದಂಥ ಹೊರೆ ಮತ್ತು ಈಗಿರೋ ಹೊರೆನ ಲೆಕ್ಕ ಹಾಕಿದವಾಗ ಕನಿಷ್ಠ ಮೂರು ಪಟ್ಟು ಹೆಚ್ಚಿಗೆ ಆಗಿದೆ. ಈಗ ಯಾಕೆ ಮೋದಿ ಗ್ಯಾರಂಟಿ ಹೇಳ್ತಾ ಇದ್ದಾರೆ? ಮೋದಿ ಗ್ಯಾರಂಟಿ ಅಂದ್ರೆ ಅದು ಚೈನಾ ಗ್ಯಾರಂಟಿ, ಅದಕ್ಕೆ ಯಾವುದೇ ಬೆಲೆ ಇಲ್ಲ.
ಹಿಂದೂ ಮುಸ್ಲಿಂ, ಇಂಡಿಯಾ ಪಾಕಿಸ್ತಾನ್, ಮಸೀದಿ ಮಂದಿರ, ಈ ವಿಷಯ ಬಿಟ್ಟು ಅವ್ರ ಎಲೆಕ್ಷನ್ ಆಡ್ಲಿ, ಎಷ್ಟ್ ಸೀಟ್ ಗೆಲ್ತಾವು ನಾವು ನೋಡ್ತೀವಿ.
ನೋಡಿ, ನೇಹಾ ಹತ್ಯೆ ಅಂತೇಳಿದರೆ ಅದೆಲ್ಲರೂ ಕಣ್ಮುಂದೆ ಆಗಿದ್ದಂಥ ಹತ್ಯೆ, ಅದು ಎಲ್ಲರಿಗೂ ಗೊತ್ತಿದ್ದಂಥ ವಿಷಯ. ಅದಕ್ಕೆ ಅದೆಲ್ಲ ಖಂಡನೀಯ. ಇದು ಪ್ರಜ್ವಲ್ ರೇವಣ್ಣ ಅವ್ರದ್ದು ಖಂಡನೀಯ. ಅದು ನಮ್ಮ ಭಾರತೀಯ ಪ ಜನತಾ ಪಕ್ಷದ ಎಲ್ಲ ಮೇಲಿನ ವರಿಷ್ಠರು ಏನು ಮಾತಾಡಿ ಅದ್ರ ಬಗ್ಗೆ ಎಲ್ಲ ಮಾತಾಡಿ ಆಗಿದೆ. ಅದು ಇಲ್ಲಿ ಸರ್ಕಾರ ಯಾರದೇ ಅದು ಮೊದಲು ನೋಡಬೇಕಲ್ಲ ನಾವು. ನೀವು ಯಾಕೆ ಮಾಡ್ತಾ ಇಲ್ಲ? ನೀವು ಮಾಡಬೇಕಲ್ಲ. ನೀವೇನು ಕಣ್ಣು ಮುಚ್ಕೊಂಡು ಕುಂತೀರಾ? ಭಾರತೀಯ ಜನತಾ ಪಕ್ಷ ಶತಾಯಗತಾಯವಾಗಿ ಗೆಲ್ಲುತ್ತೆ, ಆ ಮತ್ತು ಆಡಳಿತ ಪಕ್ಷವಾಗಿ ಬ ಹೊರಹೊಮ್ಮುತ್ತೆ.
ಈಗ ಅಬ್ಕಿ ಬಾರ್ ಚಾರ್ ಸौ ಪಾರ್ ಆಗುತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕಂದ್ರೆ ಆಲ್ರೆಡಿ ಎಲ್ಲ ನೀವು ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ, ಆಲ್ರೆಡಿ ಎಲ್ಲ ಡಿಸೈಡ್ ಮಾಡಿಬಿದ್ದಾರೆ ಕ ಜನತೆ.
ನಮ್ದು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರು ಬಂದ ಮೇಲೆ ಎಷ್ಟೋ ಕ್ರೈಮ್ಗಳು ಕಮ್ಮಿ ಆಗಿದೆ. ಆ ಒಂದು ದೃಷ್ಟಿಯಲ್ಲಿ ನೋಡಿದರೆ ಈ congress ಸರ್ಕಾರ ಬಂದ ಮೇಲೆ ಕ್ರೈಮ್ ಮತ್ತು ನಮ್ಮ ಶ ನಮ್ಮ ರಾಜ್ಯ ಸರ್ಕಾರದಲ್ಲಿ ಎಷ್ಟು ಕ್ರೈಮ್ ಮತ್ತೆ ಸ್ಟಾರ್ಟ್ ಆಗಿದೆ.
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಲ್ಲರಿಗೂ ಕೊಟ್ಟಿದ್ದಾರೆ. ಅಂದರೆ ಹಿಂದೂ ಒಳಗೆ ಅಷ್ಟೇ ಅಂತ ಹೇಳಿ ಕೊಡಲಿಲ್ಲ ಮೋದಿಯವರು.
ವೀಕ್ಷಕರು, ಇವತ್ತೇ ನಮ್ಮ ಜೊತೆ ಇದ್ದಾರೆ congress ಇನ ಕಾರ್ಯಕರ್ತರು. ಆ, congress ಇನ ಅಬ್ಬರ ಪ್ರಚಾರ ಮಾಡ್ತಾ ಇದ್ದಾರೆ dandeliಯಲ್ಲಿ. ಬನ್ನಿ, ಅವ್ರ ಹತ್ರ ಕೆಲವೊಂದು ವಿಷಯದಲ್ಲಿ ಮಾತಾಡೋಣ. ಸರ್, ಆ, ವಿಪಕ್ಷನ ಆರೋಪ ಇದೆ, ಸೆವೆಂಟಿ ಇಯರ್ಸಲ್ಲಿ congress ಏನೂ ಮಾಡಿಲ್ಲ ಮತ್ತು ಇನ್ನು ಮುಂದೇನೋ ಅವ್ರ ಕಡೆ ಏನು ಪ್ಲ್ಯಾನಿಂಗ್ಸ್ ಇಲ್ಲ ಅಂತ. ಇದರ ಬಗ್ಗೆ ಏನು ಹೇಳ್ತಾ ಇದ್ದೀರಿ?
ವಿಪಕ್ಷದವರು ಕತ್ಲಲ್ಲಿದ್ದಾರೆ. ನಾನು ಒಂದೇ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಕಳೆದ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮುಂಚೆ ದೇಶನೇ ಇಲ್ಲಾಗಿತ್ತನಾ? ಎಪ್ಪತ್ತು ವರ್ಷದಲ್ಲಿ ದೇಶದಲ್ಲಿ ಒಳ್ಳೆ ಒಳ್ಳೆ ಅಣೆಕಟ್ಟು ಕಟ್ಟಿದ್ದಾರೆ, ಬಹಳಷ್ಟು ಅಣುಸ್ಥಾವರಗಳು ಕಟ್ಟಿದ್ದಾರೆ, ಕಾಲೇಜ್ಗಳು ಕಟ್ಟಿದ್ದಾರೆ, ವಿಮಾನ ನಿಲ್ದಾಣಗಳು ಕಟ್ಟಿದ್ದಾರೆ, ರೈಲ್ವೆ ಸ್ಟೇಷನ್ಗಳು ಕಟ್ಟಿದ್ದಾರೆ. ಅವೆಲ್ಲ ಮಾರ್ಕೊಂತಾನೆ ಬಂದಿದೆ ವಿಪಕ್ಷದವರು. ಈಗ ಏನ್ ಮಾಡಿದ್ದಾರೆ? ದೇಶದ ಯುವಕರೆಲ್ಲ ನಿರುದ್ಯೋಗಿ ಆಗಿದ್ದಾರೆ. ಅರವತ್ತೈದು ಪರ್ಸೆಂಟ್ ಯುವಕರು ಇದ್ದಂಥ ದೇಶ ನಮ್ದು ನಿರುದ್ಯೋಗ ತಾಂಡವಾಡ್ತಾ ಇದೆ. ಹರ್ ಸಾಲ್ ನಮ್ ದೋ ಲಾಖ್ ಲೋಗಂಕು ನೌಕರಿ ದೇಂಗೆ, ದೋ ಕರೋಡ್ ಲೋಗಂಕು. ಎಲ್ಲಿ ನೌಕರಿ ಕೊಟ್ರು? ಆ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದದ ದೇಶದ? ನೀವು ನೋಡ್ರಿ, ದೇಶದ ಮೇಲೆ ಎಷ್ಟು ಹೊರೆ ಬಂದದ. ನಮ್ಮ ದೇಶದ ಮಾಡೆಲ್ ಅಂತ ಹೇಳಿದ್ರೆ ಇವತ್ತು ದೇಶದ ಪ್ರಧಾನಿಗಳು. ಅವರನ್ನ ಬರೇ ಟಿವಿಯಲ್ಲಿ ನಾವು ನೋಡೋದಾಗದ. ಇವತ್ತು ಬ್ಯಾಂಕುಗಳು ಮರ್ಜೀಕರಣ, ಅದು ಬ್ಯಾಂಕ್ನಲ್ಲಿ ನೌಕರಿ ಇಲ್ಲ, ಖಾಸಗೀಕರಣ ಆಯ್ತು, ರೈಲ್ವೆ ಖಾಸಗೀಕರಣ ಆಯ್ತು. ಮೊದಲು ಭಾರತ್ ದೇಶ ಕಾ ರೈಲ್ವೆ ಅಂತೇಳಿ ಬೋರ್ಡ್ ಸಿಕ್ತಿತ್ತು ನಮಗೆ. ಇವತ್ತು ನೀವು ರೈಲ್ವೆ ಮೇಲೆ ನೋಡ್ರಿ, ಅಂದಾನಿ ರೈಲ್ವೆ ಅಂತ ಬರ್ತಾ ಇದೆ. ಇದು ವಿಪರ್ಯಾಸ ರೀ ನಮ್ಮ ದೇಶದ್ದು. ಇನ್ನು ಮುಂದೆ ಸ್ವಲ್ಪ ಈ ಬಾರಿ ಏನಾದ್ರು ಬಂದ್ರೆ ಹಿಟ್ಲರ್ ಶಾಹಿ ಮತ್ತೆ ಮುಂದಿನ ಸರ್ತಿ ಈ ಸ್ವತಂತ್ರದ ಈ ಚುನಾವಣೆನೂ ನಡೆಯೋದಿಲ್ಲ. ಈ ಚುನಾವಣೆನೂ ಆಗದೇನೆ ಇವ್ರ ಪ್ರಧಾನಿ, ಇವ್ರ ದೇಶದ ಮ- ಅಧ್ಯಕ್ಷರು ಅನ್ನುವಂಥ ಸಂಭವ ಬರ್ತದಕ್ಕಾಗಿ ದೇಶದ ನಾಗರಿಕ, ಪ್ರಜ್ಞಾವಂತ ನಾಗರಿಕರು ಮತ್ತು ಯುವಕರಲ್ಲಿ ನಾನು ಬೇಡ್ಕೊಳ್ತೀನಿ ಕೈ ಮುಗಿದು, ಈ ದೇಶ ಉಳಿಬೇಕು, ಈ ಪ್ರಜಾಪ್ರಭುತ್ವ ಉಳಿಬೇಕು, ಅಂಬೇಡ್ಕರ್ ಹಾಕಿಕೊಟ್ಟಂತ ಸಂವಿಧಾನ ಉಳಿಬೇಕಂತ ಹೇಳಿದ್ರೆ ತಾವೆಲ್ಲರೂ ಈ ಬಾರಿ ಆ ಪಕ್ಷವನ್ನು ವಿರೋಧಿಸಿ ದೇಶದಲ್ಲಿ congress ಪಕ್ಷ ಆಡಳಿತ ತಂದು ಬಡವರ ಪರವಾಗಿ, ದೀನ ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ದುಡಿಯುವಂತ ಪಕ್ಷ congress, ಇದಕ್ಕೆ ಬೆಂಬಲಿಸಬೇಕಂತ ನಾನು ಈ ದೇಶದ ಯುವಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ತಮ್ಮ ಮೂಲಕ.
ಎಲೆಕ್ಟ್ರಿಸಿಟಿ ಮತ್ತು ಆ, ಮಹಿಳೆಯರಿಗೆ ಎರಡು ಸಾವಿರ ಕೊಡಾಕ್ತದೆ. ವಿಪಕ್ಷದಿಂದ ಆರೋಪ ಏನಿದೆ ಅಂದ್ರೆ, ಈ ಫ್ರೀ ಕೊಟ್ಟಿ ಕೊಟ್ಟಿ karnataka ದ ದಿವಾಳಿ ಆಗುತ್ತೆ ಅಂತ ಆರೋಪ ಇದೆ ಸರ್. ಇದರ ಬಗ್ಗೆ ಏನಾದರೂ ತಾವೇನು ಹೇಳ್ತೀರಿ?
ಸರ್, ಈಗ ನಮ್ಮ ಪಂಚ ಗ್ಯಾರಂಟಿಗಳ ಬಗ್ಗೆ ಹೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವಾಗ ನಮ್ಮ ಮೋಹನ್ ಅವರು ಹೇಳಿದಂಗೆನೆ ಈ ದೇಶ ಎಪ್ಪತ್ತು ವರ್ಷದ ಹಿಂದುಗಡೆಯಿಂದ ನಮ್ಮ congress ನ ಆಡಳಿತದಲ್ಲಿತ್ತು. congress ನ ಆಡಳಿತದಲ್ಲಿ ಸಮೃದ್ಧಿಯನ್ನ ಕಂಡಿತ್ತು. ಎರಡ್ ಸಾವಿರದ ಹದಿನಾಲ್ಕರ ನಂತರಲ್ಲಿ ಅಧಿಕಾರಕ್ಕೆ ಬಂದಂತ bjp ಈ ಸರ್ಕಾರವನ್ನ ಹೇಗೆ ನಡೆಸ್ಬೋದಾಗಿತ್ತು? ಯಾಕಂತ ಹೇಳಿದ್ರೆ ನಾವೆಲ್ಲ ರೆಡಿ ಮಾಡಿಕೊಟ್ಟಿದ್ವಿ. ಎಪ್ಪತ್ತು ವರ್ಷದಲ್ಲಿ ಅಣೆಕಟ್ಟನ್ನ, ಇವ್ರು ಹೇಳಿದಂಗೆ ಅಣೆಕಟ್ಟನ್ನ, ಕೈಗಾರಿಕೆಗಳನ್ನ, ಸರ್ಕಾರಿ ಸಂಸ್ಥೆಗಳನ್ನ, ಬ್ಯಾಂಕ್ಗಳನ್ನ ಎಲ್ಲ ಕೊಟ್ಟು ಆದಾಯ ತರುವಂತ ಕೆಲಸವನ್ನ ಮಾಡಿದ್ವಿ. ಆದ್ರೆ ಇವತ್ತು ನಮ್ಮ ಎಲ್ಲ ಸಂಸ್ಥೆಗಳನ್ನ ಪ್ರೈವೇಟೇಷನ್ ಮಾಡ್ತಾ ಇದ್ದಾರೆ, ಖಾಸಗೀಕರಣಗೊಳಿಸ್ತಾ ಇದ್ದಾರೆ. ಹಾಗಾದ ನಂತರ ಅವ್ರಿಗೆ ದುಡ್ಡಿನ ಹೆಚ್ಚಿಗೆ ಬರಬೇಕಾಗಿತ್ತಲ್ಲ. ಈಗ ನಮ್ಗೆ ಬ್ಯಾಂಕ್ನಲ್ಲಿ ಕೆಲಸಗಾರರಿಗೆ ನಾವು ಸ್ಯಾಲ್ರಿ ಕೊಡ್ತಾ ಇದ್ವಿ ಸರ್ಕಾರದಿಂದ, ಶಿಕ್ಷಕರಿಗೆ ನಾವು ಕೊಡ್ತಾ ಇದ್ವಿ, ರೈಲ್ವೆಗೆ ನಾವು ಕೊಡ್ತಾ ಇದ್ವಿ. ಇದನ್ನ ಖಾಸಗೀಕರಣ ಆದ ನಂತರ ಕೊಡ್ತಾ ಇರೋದು ಯಾರೀಗ? ಮಾಲೀಕರು. ಹೊರೆ ಯಾರಿಗೆ ಹೆಚ್ಚಿಗೆ ಆಗಬೇಕಾಗಿತ್ತು? ಬಂಡವಾಳಶಾಹಿಗಳಿಗೆ. ಆದ್ರೆ ಇವತ್ತು ಹೊರೆ ಬಿದ್ದಿರೋದು ನಮಗೆಲ್ಲರಿಗೂ. ಯಾಕಂತ ಹೇಳಿದ್ರೆ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಹಿಂದೆ ಇದ್ದಂತ ಹೊರೆ ಮತ್ತೆ ಈಗಿರೋ ಹೊರೆನ ಲೆಕ್ಕ ಹಾಕಿದವಾಗ ಕನಿಷ್ಠ ಮೂರು ಪಟ್ಟು ಹೆಚ್ಚಿಗೆ ಆಗಿದೆ. ಅದರ ಅರ್ಥ ಯಾರಿಂದ ನಮ್ಮ ದೇಶ ಬರ್ಬಾದಾಗ್ತಾ ಇದೆ?
ಎಷ್ಟಿತ್ತು ಸರ್ ಎರಡ್ ಸಾವಿರದ ಹದಿನಾಲ್ಕು ಹಿಂದ್ಗಡೆ ಅಪ್ರಾಕ್ಸ್ ಎಷ್ಟಿತ್ತು?
ಸುಮಾರು ಒಂದು ಐವತ್ಮೂರು ಲಕ್ಷ ಆ ಕೋಟಿ ಎಷ್ಟಿತ್ತು, ಈಗ ಸುಮಾರು ಒಂದು ನೂರ ಐವತ್ತು ಕೋಟಿ ಹತ್ತತ್ರ ಬಂದಿದೆ ನಮಗೆ,
ಈಗ ಎಷ್ಟಾಗಿರೋದು ಅಪ್ರಾಕ್ಸ್? ಎರಡು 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 ನೂರ
ಎರಡ್ ನೂರ ಐದು ಕೋಟಿ,
ಎರಡ್ನೂರ ಐವತ್ತು
ಐದು
ಎರಡ್ ನೂರ ಐದು ಕೋಟಿ.
ಕೋಟಿ ಅಷ್ಟಾಗಿದೆ.
ಕೋಟಿ ಹೆಚ್ಚಾಗಿದೆ.
ಸೊ ನೀವೇ ಲೆಕ್ಕ ಹಾಕಿ, ಇಷ್ಟೊಂದು ಹೊರೆಯನ್ನ ಭಾರತದ ಪ್ರತಿಯೊಂದು ಪ್ರಜೆಯ ಮೇಲೆ ಬಿದ್ದಿದೆ, ಇದು ತಪ್ಪಲ್ವಾ? ಈಗ ನಾ ಅವ್ರು ಹೇಳ್ತಾ ಇದ್ದಾರೆ ಎಪ್ಪತ್ತು ವರ್ಷದಲ್ಲಿ ನಮ್ಮ ದೇಶ ಏನು ಮಾಡಿಲ್ಲ ಅಂತೇಳಿ. ಎಪ್ಪತ್ತು ವರ್ಷದಲ್ಲಿ ನಾವು ಮಾಡಿರೋದನ್ನ ಮಾರಾಟ ಮಾಡಿದ ಲೆಕ್ಕ ಹಾಕಿದ್ರೆ ನಾವ್ ಏನು ಮಾಡಿದೀವಿ ಅನ್ನೋದು ಗೊತ್ತಾಗತ್ತೆ. ಇವಾಗ ನಮ್ಮ ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾರು ಅಧಿಕಾರಕ್ಕೆ ಬರ್ತಾರೆ ಅವರು ನಮ್ಮ ಮೋಹನ್ ಸರ್ ಹೇಳಿದಂಗೆನೆ ಅವರು ಕಾರ್ಮಿಕರಿಗೆ, ಶೋಷಿತರಿಗೆ, ಅಲ್ಪಸಂಖ್ಯಾತರಿಗೆ ಜೀವನದ ಬದುಕಿಗೆ ಭದ್ರತೆಯನ್ನ ಕಟ್ಟಿಕೊಡ್ಬೇಕಾದ ಕೆಲಸ ಅವ್ರು ಮಾಡ್ಬೇಕಾಗಿತ್ತು. ಆದ್ರೆ ಅವ್ರು ಮಾಡದೇ ಇರೋದ್ರಿಂದ ಇವತ್ತು ಬಡವರ ಸಂಖ್ಯೆ ಹೆಚ್ಚಿಗೆ ಆಗ್ತಾ ಇದೆ. ಮಹಿಳೆಯರಿಗೆ ಸರಿಯಾದ ಸೂಕ್ತವಾದ ಭದ್ರತೆ ಇಲ್ಲ. ಅಂಥವರಿಗೆ ಸಬಲೀಕರಣ ಮಾಡಬೇಕು, ಮಹಿಳೆಯರಿಗೆ ಸಬಲೀಕರಣ ಮಾಡಬೇಕು, ಶೋಷಿತರಿಗೆ ಒಂದು ಗಟ್ಟಿ ಸ್ಥಾನವನ್ನ, ಬದುಕನ್ನ ಕಟ್ಟಿಕೊಡ್ಬೇಕು ಅನ್ನೋ ಉದ್ದೇಶದಿಂದ congress ಪಂಚ ಗ್ಯಾರಂಟಿಯನ್ನ ಕೊಡ್ತು. ನಿರುದ್ಯೋಗಿಗಳಿಗೆ ನಾವು ಒಂದೂವರೆ ಮತ್ತು ಮೂರು ಸಾವಿರ ರೂಪಾಯಿನ ಕೊಟ್ವಿ, I T I ಆದವರಿಗೆ ಮತ್ತೆ ಡಿಪ್ಲೊಮಾ ಆದವರಿಗೆ. ಕಾರಣ ಏನು? ಅವರು ನಿರುದ್ಯೋಗಿಗಳಾಗಿ ಇರಬಾರ್ದು, ಈ ದುಡ್ಡನ್ನ ತಕೊಂಡು ಉದ್ಯೋಗವನ್ನು ಹುಡುಕ್ಲಿಕ್ಕೆ ಸಹಾಯ ಆಗ್ಲಿ ಅಂತ ಕೊಟ್ಟ ಸಹಾಯಧನ.
ಅದ ನಂತರ ಮಹಿಳೆಯರು ಎರಡು ಸಾವಿರ ರೂಪಾಯಿನ ಕೊಡ್ತಾ ಇದ್ದೀವಿ. ಆ ಎರಡು ಸಾವಿರ ರೂಪಾಯಿ ಅನ್ನೋದು ಅವರಿಗೆ ಒಂದು ಉಳಿತಾಯ ಆಗ್ತಾ ಇದೆ. ಮನೆಯಲ್ಲಿ ಗಂಡ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ದುಡ್ಕೊಂಡ್ ಬರ್ತಾ ಇದ್ದ, ಈ ಎರಡು ಸಾವಿರ ರೂಪಾಯಿದಿಂದ ಮನೆಗೆ, ಆ ಮಕ್ಕಳ ಶಿಕ್ಷಣಕ್ಕೆ, ಆ ಮನೆಗೆ ಬೇಕಾಗಿರುವಂತ ಇದಕ್ಕೆ ಸೌಲಭ್ಯಗಳನ್ನು ಒದಗಿಸ್ಲಿಕ್ಕೆ ಆಗ್ತಾ ಇದೆ. ಈಗ ನಾವು dandeli ಒಳಗೆ ಅಷ್ಟು ಪ್ರಮಾಣ ಬೀರದೇ ಇರ್ಬೋದು, ಆದ್ರೆ ಹುಬ್ಳಿ ಧಾರವಾಡದಲ್ಲಿ ಈ ಸ್ಲಮ್ ಏರಿಯಾದಲ್ಲಿರುವಂಥ ಮಹಿಳೆಯರು ಮನೆ ಕೆಲಸಕ್ಕೆ ಸಿಟಿಗೆ ಹೋಗ್ಬೇಕು. ಅವರಿಗೆ ಬಸ್ ಚಾರ್ಜ್ ಸಾವಿರ ಒಂದೂವರೆ ಸಾವಿರ ಪ್ರತಿ ತಿಂಗಳು ಬೀಳ್ತಿತ್ತು. ಈಗ ಅಷ್ಟು ದುಡ್ಡು ಉಳಿತಾಯ ಆಗ್ತಾ ಇಲ್ವಾ? ಆ ಉಳಿತಾಯ ಆಗಿರೋ ಹಣ ಅವ್ರ ಮಕ್ಳಿಗೆ ಕೆಲಸಕ್ಕೆ ಬರ್ತದ ಇಲ್ವಾ? ಸೊ ಇದರಿಂದ ನಮ್ಮ ಸರ್ಕಾರಕ್ಕೆ ನಷ್ಟ ಆಗಿಲ್ಲ, ಲಾಭನೇ ಆಗಿದೆ. ಯಾಕಂದ್ರೆ ಆ ಹಣ ಮತ್ತೆ ತಿರ್ಗಾ ಮತ್ತೆ ಮಾರ್ಕೆಟಿಗೆ ಬಂದಿದೆ. ಕೊಟ್ಟಿರೋ ಎರಡ್ ಸಾವಿರ ರೂಪಾಯಿ ಯಾರು ಮನೇಲಿ ತಿಜೋರಿಯಲ್ಲಿ ಇಡೋದಿಲ್ಲ, ತಿರ್ಗಾ ಮಾರ್ಕೆಟಿಗೆ ತಗೊಂಡ್ ಬರ್ತಾರೆ, ಮನೆಗೆ ಬೇಕಾಗಿರೋ ಸೌಲಭ್ಯಗಳನ್ನು ಖರೀದಿ ಮಾಡ್ತಾರೆ. ಹಾಗಾಕೊಂಡು ಯಾವುದೇ ಪಂಚ ಗ್ಯಾರಂಟಿದ ಸರ್ಕಾರ ನಷ್ಟದಲ್ಲಿಲ್ಲ, ಲಾಭದಲ್ಲೇ ಇದೆ. ಇದನ್ನ ಸಹಿಸ್ಕೊಳ್ಳಿಕ್ ಆಗದೆ ಇರುವಂತ bjp ಮಾಡ್ತಾ ಇರುವಂತ ಸುಳ್ಳು ಆರೋಪ. ಒಂದಾನೊಂದು ವೇಳೆ ನಾವು ಮಾಡಿರೋ ಗ್ಯಾರಂಟಿ ತಪ್ಪಾಗಿದ್ರೆ ಈಗ ಯಾಕೆ ಮೋದಿ ಗ್ಯಾರಂಟಿ ಹೇಳ್ತಾ ಇದ್ದಾರೆ? ಮೋದಿ ಗ್ಯಾರಂಟಿ ಅಂದ್ರೆ ಅದು ಚೈನಾ ಗ್ಯಾರಂಟಿ, ಅದಕ್ಕೆ ಯಾವುದೇ ಬೆಲೆ ಇಲ್ಲ. ಇದು congress ಗ್ಯಾರಂಟಿ, ಇದು ಸಿದ್ದರಾಮಯ್ಯನವರ ಗ್ಯಾರಂಟಿ, ಇದು ರಾಹುಲ್ ಗಾಂಧಿಯ ಗ್ಯಾರಂಟಿ. ಖಂಡಿತವಾಗಿಯೂ ಯಶಸ್ವಿ ಆಗಿದೆ, ಹಾಗೆ ಆಗತ್ತೆ.
ಸರ್, ಮತ್ತೇನಂದ್ರೆ ಈಗ ಹುಬ್ಬಳ್ಳಿಯಲ್ಲಿ ನೇಹಾ ಕೇಸ್ ನಡೀತು. ಈಗ ವಿ- ವಿಪಕ್ಷ ಅವರು, ವಿರೋಧಿ ಪಕ್ಷದವ್ರು ನಿಮ್ಗೆ ಆರೋಪ ಮಾಡ್ತಾ ಇದ್ದಾರೆ, congress ಸರ್ಕಾರ ಇದ್ದರೆ ಇಂಥವೆಲ್ಲ ಘಟನೆ ಆಗ್ತಾ ಇರುತ್ತೆ ಅಂತ. ಇದರ ಬಗ್ಗೆ ತಾವೇನ್ ಹೇಳ್ತಾರೆ? ಮತ್ತೆ ಈಗ ಪ್ರಜ್ವಲ್ ಕೇಸ್ನು ಆಯ್ತು, ಈ karnataka ಸರ್ಕಾರ ಒಳಗೇನೆ ಆಯ್ತು, ಮತ್ತು ಈಗ ಅದರ ಬಗ್ಗೆ ತಾವೇನ್ ಹೇಳ್ತೀರಾ?
ನೋಡ್ರಿ, ನೇಹಾ ಕೇಸನ್ನ ಹೆಣದ ಮೇಲೆ ರಾಜಕೀಯ ಮಾಡೋದು ರಾಜಕಾರಣ ಯಾವಾಗಲೂ congress ಮಾಡಿಲ್ಲ. ಅವರಿಬ್ರು ಪ್ರೀತಿಸಿ ಅವರಿಬ್ಬರ ಮಧ್ಯದಲ್ಲಿ ಸುಮಾರು ವರ್ಷಗಳಿಂದ ಆ ಮನೆಯ ಕುಟುಂಬದ ಕೂಡ ಗೆಳೆತನ ಇತ್ತು. ತಾವೆಲ್ಲ ಟಿವಿ ಮೀಡಿಯಾದಲ್ಲಿ ನೋಡಿದ್ರೆ ಅದೆಲ್ಲ ಹೊರಗೆ ಬಂತು. ಇವ್ರ ಹತ್ರ ಯಾವುದೋ ತಗೊಂಡೋಗಿ ವಿಷಯ ಜನರ ಮುಂದೆ ಇಡ್ಲಿಕ್ಕೆ ಇವ್ರ ಕಡೆ ಇಲ್ಲಾಗಿತ್ತು. ಸರಿಯಾದ ಸಮಯದಲ್ಲಿ ಆ ಹುಡುಗ ಮಾಡಿದಂತವನಿಗೆ ಆ ವಿಷಯನ ಅವ್ರಿಗೆ ಸಿಕ್ತು, ಅದನ್ನ ಎತ್ತಿ ಹಿಡಿದು ಮಾತಾಡ್ಲಿಕ್ಕೆ ಹೋದ್ರು. ಆದ್ರೆ ದೇಶದ ಜನ, ನಮ್ಮ ರಾಜ್ಯದ ಜನ ಬಹಳ ಹುಷಾರಿದ್ದಾರೆ. ಅವ್ರಿಗೆ ಏನ್ ಪಾಠ ಕಲಿಸ್ಬೇಕು ಕಲಿಸ್ತಾರೆ. ಸುಮ್ನೆ ನೇಹಾನ ಹೆಸರು ತಗೊಂಡ್ಕೊಂಡು ಇವ್ರು ರಾಜಕಾರಣ ಮಾಡ್ಲಿಕ್ಕೆ ಹೋದ್ರಲ್ಲ, ನಾವ್ ಒಂದ್ ಮಾತು ಹೇಳಿಕ್ಕೆ ಇಚ್ಛೆ ಪಡ್ತೀನಿ, ಅವ್ ಮುಸಲ್ಮಾನ್ ಇರ್ಬೋದು ಅಥವಾ ಹಿಂದೂ ಇರ್ಬೋದು, ಪ್ರೀತಿ ಮಾಡ್ಲಿಕ್ಕೆ ಯಾರಾದ್ರೂ ಹೇಳಿಕೊಟ್ಟಿರ್ತಾರ? ಏನ್ congress ಅವ್ರು ಹೇಳಿರ್ತಾರೋ ಅಥವಾ bjp ದವ್ರು ಹೇಳ್ತಾರೆ? ಅದು ಪ್ರೀತಿಯ ವಿಷಯ ತಗೊಂಬಂದು ರಾಜಕಾರಣ ಮಾಡೋದಲ್ಲ. ಹಾಗಾದ್ರೆ ಮಂಗಳೂರಿನಲ್ಲಿ ಒಂದು ಹಿಂದೂ ಹುಡುಗಿಯನ್ನ ಹಿಂದೂ ಹುಡುಗನೇ ಕೊಂದಿದ್ದ ಮುಸ್ಲಿಂ ಹುಡುಗ, ಅವಾಗ ಇವ್ರು ಎಲ್ಲಿ ಹೋಗಿದ್ರು? ಆ ಸೌಜನ್ಯ ಬಗ್ಗೆ ಇವ್ರು ಯಾವಾಗ ಮಾತಾಡಿದ್ರು? ಮಣಿಪುರದಲ್ಲಿ ಹೆಣ್ಮಗಳನ್ನ ಬತ್ಲಿಯಾಗಿ ರಸ್ತೆ ಮೇಲೆ ಓಡಾಡಿಸಿದ್ರು, ಅವಾಗ ಇವ್ರಿಗೆ ಏನಾಗ್ಲಿಲ್ಲ. ದೇಶದ ಪ್ರಧಾನಿ ಒಂದು ಬಾರಿನೂ ಅಲ್ಲಿ ಹೋಗಿ ಸಾಂತ್ವನ ಹೇಳುವಂತ ಪರಿಸ್ಥಿತಿ ಇಲ್ಲ ಇವರಿಗೆ. ಇವ್ರಿಗೆ ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನುವಂತ ನ್ಯಾರ ಹೇಳ್ಕೊಂತ ದೇಶದಲ್ಲಿ ಮಾಡ್ತಾರಲ್ಲ, ಇವರೆಲ್ಲ ನಾಟಕೀಯ ನಾಟಕ ಮಾಡಿ ಜನರಿಗೆ ಇದು ಮಾಡೋದಲ್ಲ. ನಾವು ಮಹಿಳೆಯರನ್ನ ಗೌರವಿಸುವಂತ ನಮ್ಮ ದೇಶ, ನಮ್ಮ ರಾಷ್ಟ್ರ. ನಾವು ನದಿಗೆ ತಾಯಿ ಅಂತೀವಿ, ಭೂಮಿಗೆ ತಾಯಿ ಅಂತೀವಿ. ಆ ತಾಯಿಯನ್ನು ಗೌರವಿಸುವ ಹೆಣ್ಣು ದೇವಿಯನ್ನ ಪೂಜಿಸುವಂತ ದೇಶದಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಅಂತ ತನ್ನ ಪಕ್ಷದಲ್ಲಿ ಸೇರ್ಪಡೆ ಮಾಡ್ಕೊಂಡು ತನ್ನ ಪಕ್ಷದ ಎನ್ ಡಿ ಎದಲ್ಲಿ ಟಿಕೆಟ್ ಕೊಟ್ಟು ಎಂ ಪಿಗೆ ನಿಂದಿಸಿದ್ದಾರೆ. ಅವನು ವಯಸ್ಸಿಗೆ ಬಂದಿಲ್ಲ ಅಂದ್ರೆ ಅವನ ಅಜ್ಜಿ ವಯಸ್ಸಿನವ್ರ ಹೆಣ್ಮಕ್ಳ ಜೊತೆಗೆ ಅವ ಅಂತ ಸರ್ಸ ಆಡುವಂತ ವ್ಯಕ್ತಿಯನ್ನ ಇವರಿಗೆ ಮೊದಲೇ ಗೊತ್ತಿತ್ತು, ಇವ್ರಿಗೆ ಮೊದಲೇ ಗೊತ್ತಿತ್ತು ಆ ವ್ಯಕ್ತಿ ಹಂಗಿದಾನಂತೇಳಿ. ಆ ಸಾವಿರಗಟ್ಲೆ ಎರಡ್ ಸಾವಿರ ಮೂರ್ ಸಾವಿರ ವಿಡಿಯೋಗಳು ಇಟ್ಕೊಂಡು ಒಂದು ವಿಕೃತ ಕಾಮಿಕಂತ ನೀಚ ಅವ. ಜನರ ಕೈಲಿ ಕೊಟ್ರೆ ಜನ ಕಲ್ ಹೊಡೆದ್ ಬೂಟ್ಲೆ ಹೊಡೆದ್ ಸಾಯಿಸಿ ಹೊಡಿತಾರ್ರಿ. ಅವನಿಗೆ ದೇಶ ಬಿಡ್ತು ಹೋಗ್ಲಿಕ್ಕೆ ಎಲ್ಲಾ ಕೈವಾಡ ಇವ್ರದನೆ. ಆ.
ಏರ್ಪೋರ್ಟ್ ನಲ್ಲಿ ಅಧಿಕಾರಿಗಳು ಯಾರು ಇರ್ತಾರೆ? ಕೇಂದ್ರ ಸರ್ಕಾರದವ್ರದೇ ಇರ್ತಾರಲ್ಲ. ಏರ್ಪೋರ್ಟ್ ನಲ್ಲಿ ವೀಸಾ ಕೊಡೋರು ಯಾರು? ಕೇಂದ್ರ ಸರ್ಕಾರ ಅಂಡರ್ದಲ್ಲಿ ಇರ್ತದೆ. ಇದು ಎಲ್ಲವನ್ನು ಷಡ್ಯಂತ್ರ. ಅವರು ಚುನಾವಣೆ ಮೂರ್ ದಿನ ಇದ್ದಾವ, ಅದು ಹೊರಗೆ ಬಿತ್ತು. ಇನ್ನು ಇನ್ನೂ ಏಳು ಮೂರು ಫೇಸ್ ನಲ್ಲಿ ಚುನಾವಣೆ ಇದೆ ರಾಷ್ಟ್ರದಲ್ಲಿ. ಇಲ್ಲಿ ಎಲ್ಲರೂ ಅವ ಅರೆಸ್ಟ್ ಆದ ಅಂತ ಹೇಳಿದ್ರೆ bjp ಗೆ ಹಿನ್ನಡೆ ಆಗ್ತದಂತ ವಿಚಾರ ಇಟ್ಕೊಂಡು ಅವನನ್ನ ದೇಶ ಬಿಡಿಸಿದ್ರು ಜರ್ಮನಿಗೆ ಹೋಗ್ಲಿಕ್ಕೆ. ಇವ್ರು ಏನ್ ಮಾಡುದು ನೋಡ್ರಿ, ಇವ್ರು ದೇಶ ಬಿಡಿಸಲು ಬಹಳ ಎಕ್ಸ್ಪರ್ಟ್ ಇದ್ದಾರೆ. ಯಾರ್ಯಾರ ದೇಶವನ್ನು ಸಾಲ ಮಾಡಿ ಲೂಟಿ ಮಾಡಿದವರು ಎಲ್ಲರ ದೇಶ ಹೊರಗಿಟ್ಟು ಆರಾಮ್ ಇಟ್ಟಿದ್ದಾರೆ. ಇದೇ ಮಾಡೋ ಸಾಲ ಮನ್ನಾ ಮಾಡ್ತಾರೆ. ಯಾವ ಬಡವನ್ ಸಾಲ ಮನ್ನಾ ಮಾಡಿದ್ದಾರೆ, ಯಾರ ರೈತರು ಸಾಲ ಮನ್ನಾ ಮಾಡಿದ್ದಾರೆ, ಕಾರ್ಮಿಕರು, ಕೂಲಿ ಕಾರ್ಮಿಕರು ಸಣ್ಣ ಸಣ್ಣ ಸಾಲ ಮಾಡಿರ್ತಾರೆ, ಐದ್ ಸಾವಿರ ಹತ್ತು ಸಾವಿರ. ಅಂತವ್ರಿಗೆ ಬ್ಯಾಂಕ್ನವ್ರು ಹೋಗಿ ಮನೆ ಬಾಗಲದಲ್ಲಿ ನಿಂತು ಒದರಾಡಬೇಕಾದ್ರೆ ಆ ಬಡವನ ಬಗ್ಗೆ ಯಾರು ವಿಚಾರ ಮಾಡ್ತಾರ? ಇವ್ ಸಾವಿರಾರು ಕೋಟಿಗಳು ಸಾಲ ಮಾಡಿದವ್ರಿಗೆ ಇವ್ರು ಸಾಲ ಮನ್ನಾ ಮಾಡ್ತಾರೆ. ಅದೇ ಬಡವ್ರದ್ದು ಮಾಡ್ಲಿ. ದೇಶಿಗೆ ಅವ್ರಿಗೆ ಗೊತ್ತಾಗಿದೆ ಸುಳ್ಳಿನ ಸರ್ದಾರ ಈ ಹತ್ತು ವರ್ಷದಲ್ಲಿ ಎಲ್ಲವನ್ನು ತನ್ನ ಬಟ್ಟೆ ಬಿಚ್ಕೊಂಡಿದ್ದಾರೆ. ಇನ್ನು ಮತ್ತವರು ನಮ್ಮ ಜನರಿಗೆ ಮೋಸ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬರೀ ಧರ್ಮದ ಹೆಸರ ಮೇಲೆ ರಾಜಕಾರಣ ಈ ದೇಶದಲ್ಲಿ ನಡೆಯೋದಿಲ್ರಿ. ಈ ದೇಶ ಒಂದು ತಾಯಿ ಮಕ್ಕಳಿದ್ದಂಗೆ ಎಲ್ಲಾ ಜಾತಿ ಜನ ಇರ್ತಾರೆ. ನಿಮಗೆ ಇನ್ನೊಂದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಜನರಿಗೆ ಹುಚ್ಚು ಮಾಡೋದು ಒಂದು ದಿನ, ಎರಡು ದಿನ, ಮೂರು ದಿನ ನಡೀತದೆ. ಈ ಎರಡು ಅವಧಿಯಲ್ಲಿ ಅವ್ರು ಹುಚ್ಚತನ ಮಾಡೋದು ಮುಗಿದೋಗದ. ಅವ್ರ ಹತ್ರ ಏನೂ ಇಲ್ಲ. ಅವ್ರ ಹತ್ರ ಈ ಬರೇ ಮೋದಿ ಕಾ ಚೇರಾ ದೇಖೆ ಓಟ್ ಡಾಲೋ ಅನ್ನುವಂಥ ಪರಿಸ್ಥಿತಿಗೆ ಅವ್ರು ಬಂದ್ಬಿಟ್ಟಿದ್ದಾರೆ. ನಾವು ಎಲ್ಲೂ ಕೂಡ ನಮ್ದು ರಾಹುಲ್ ಗಾಂಧಿ ಅಥವಾ ನಮ್ದು ಇವ್ರು ಅಂತೇಳಿ ನಾವು ಕ್ಯಾಂಡಿಡೇಟ್ ಹೆಸರು ಹೇಳಲಿಕ್ಕೆ ನಮ್ಮ ಹತ್ರ ಧೈರ್ಯ ಇದೆ. ಒಳ್ಳೆ ಕ್ಯಾಂಡಿಡೇಟ್ ಇದ್ದಾರೆ, ಸುಸಜ್ಜಿತವಾದ ಮಹಿಳೆಯರಿದ್ದಾರೆ, ಅವ್ರಿಗೆ ಓಟ್ ಹಾಕ್ರಿ ಅಂತ ನಾವೇನು ನಮ್ಮ ಕ್ಷೇತ್ರದಲ್ಲಿ ಹೇಳ್ತಾ ಇದೀವಲ್ಲ, ಇಡೀ ರಾಷ್ಟ್ರದಲ್ಲಿ ಕ್ಯಾಂಡಿಡೇಟ್ ಹೆಸರು ಹೇಳಿ ಓಟ್ ಕೇಳ್ತಾ ಇದೀವಿ ನಾವು. ನಾವು ಮುಂದೆ ಒಂದು ವ್ಯಕ್ತಿಗೆ ನಿಂದ್ರಿಸಿ ಓಟ್ ಕೇಳ್ತಾ ಇಲ್ಲ. ಹಾಗಾಗಿ ಈ ಬಲಾತ್ಕಾರ ಮಾಡಿದವರಿಗೆ, ದೇಶ ಲೂಟಿ ಮಾಡೋರಿಗೆ ಇದೆಲ್ಲ bjp ತನ್ನ ಅರಮನೆ ಮಾಡಿ ಅವ್ರಿಗೆ ಇಟ್ಕೊಂಡಿದ್ದಾರೆ. ಅವ್ರು ಪ್ರೈವೇಟ್ ಫ್ಲಾಟ್ ನಲ್ಲಿ ತಿರುಗಾಡುವಂತವ್ರು ಇದ್ದಾರೆ. ಅದು ನಮ್ ನಡೆಯೋದಿಲ್ಲ ನೋಡ್ರಿ. ಎರಡು ಗುಜರಾತಿಗಳು ದೇಶ ಮಾರ್ತಾ ಇದ್ದಾರೆ, ಎರಡು ದೇ ಗುಜರಾತಿಗಳು ದೇಶವನ್ನು ಖರೀದಿ ಮಾಡ್ತಾ ಇದ್ದಾರೆ. ಈಗ ಹೇಳಿದ್ರಲ್ಲ, ಎರಡ್ ನೂರ ಮೂರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಸಾಲ ದೇಶದ ಮೇಲೆ ಆಗಿದೆ. ಅದು ಪ್ರತಿಯೊಂದು ದೇಶದ ನಾಗರಿಕನ ಮೇಲೆ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ನಾವು ಅವ್ರು ಗುಲಾಮರಾಗ್ತೀವಿ, ಮತ್ತೆ ಆ ಗುಲಾಮರ ದಿನ ದೂರಿಲ್ಲ ಅವ್ರು ಬಂದ್ರೆ. ಹಾಗಾಗಿ congress ಪಕ್ಷ ಒಂದೇ ಇಡೀ ರಾಷ್ಟ್ರವನ್ನು ನಡ್ಕೊಂಡು ಹೋಗ್ತದೆ. ಮತ್ತೆ ಮತ್ತೆ ನಾನು ಯುವಕರಲ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ, ಈ ರಾಷ್ಟ್ರದ ಯುವಕರು ಎಚ್ಚರಿಕೊಳ್ಬೇಕು. ಯಾಕಂದ್ರೆ ಪ್ರಜ್ಞಾವಂತ ನಾಗರಿಕರು ಎಜುಕೇಟೆಡ್ ಆದ ಆಗಿದ್ದಾರೆ ಇವತ್ತು. ಯಾರು ಶಾಲೆ ಕಲ್ತಿಲ್ಲ ಅಂತಲ್ಲ, ತಿಳುವಳಿಕೆ ಇದೆ. ಟಿವಿ ನೋಡ್ತಾ ಇದ್ದಾರೆ, ಮೊಬೈಲ್ ನೋಡ್ತಾ ಇದ್ದಾರೆ, ತಮ್ದೆಲ್ಲ ಯೂಟ್ಯೂಬ್ ನೋಡ್ತಾ ಇದ್ದಾರೆ. ಅರ್ಥಕೊಂಡು ಈ ಬಾರಿ ಬದಲಾವಣೆ ಮಾಡಬೇಕು ಮತ್ತು ಬದಲಾವಣೆ ಖಚಿತ ಇದೆ ಅನ್ನುವಂಥ ವಾತಾವರಣ ಕೂಡ ದೇಶದಲ್ಲಿದೆ. ತಮ್ಮ ಮೂಲಕ ಒಂದೇ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಈ ಬಾರಿಯ ಚುನಾವಣೆಯಲ್ಲಿ congress ಪಕ್ಷ ಬಹುಮತ ಸಿಗ್ತದೆ ಮತ್ತು ತಾವೆಲ್ಲರೂ ಕೊಡ್ಬೇಕು ಈ ದೇಶದ ನಾಗರಿಕ ಅಂತೇಳಿ ನಾವು ಅವ್ರ ಹತ್ರ ವಿನಂತಿ ಮಾಡ್ಕೊಳ್ತೀನಿ.
ಸರ್, ಮತ್ತೇನಂದ್ರೆ bjp ಅವರು ಅವ್ರದ್ದು ನಾರ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಅದು ಆ, ಅದರ ಬಗ್ಗೆ ತಾವೇನು ಹೇಳ್ತೀರಿ?
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಏನೂ ಇಲ್ಲ ಇಲ್ಲಿ. bjp ಅವರಿಗೆ ನಿಮ್ಮ ಮಾಧ್ಯಮ ತರ ಒಂದ್ ಇದು ಹೇಳ್ತೇನೆ, ಆರು ವಿಷಯ ಬಿಟ್ಟು ಅವ್ರ ಎಲೆಕ್ಷನ್ ಆಡ್ಲಿ, ಎಷ್ಟ್ ವೋಟ್ ಆಮೇಲೆ ಸೀಟ್ ತಗೋತಾರ ಅಂತ ಹೇಳ್ತೇನೆ ಅವರು. ಒಂದು ಆರು ವಿಷಯ ಏನಂದ್ರೆ ಹಿಂದೂ ಮುಸ್ಲಿಂ, ಇಂಡಿಯಾ ಪಾಕಿಸ್ತಾನ್.
ಇವತ್ತು ನಮ್ಮ ಸೋಷಿಯಲ್ ಮೀಡಿಯಾ, ನಮ್ಮ ಸಾಮಾಜಿಕ ಜಾಲತಾಣ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಯುವಕರಿಗೆ ಸರಿಯಾದ ಮಾಹಿತಿ ಹೋಗ್ತಾ ಇದೆ, ದೇಶಕ್ಕೆ ಹೋಗ್ತಾ ಇದೆ.
ಸಾಮಾಜಿಕ ಜಾಲತಾಣ ಮಿಸ್ಯೂಸ್ ಆಗ್ತಾ ಇದೆಲ್ಲ
ಸಾಮಾಜಿಕ ಜಾಲತಾಣ ಮಿಸ್ಯೂಸ್ ಅನ್ನ ಯಾರು ಮಾಡ್ತಾ ಇದ್ದಾರೆ ಇವತ್ತು ನೋಡಿ.
ಈಗ ಒಂದು ಆರೋಪ ನಡೀತಾ ಇದೆ, congress ಇಂದ ಒಂದು ಫೇಕ್ ನ್ಯೂಸ್ ಇದು ಅಮಿತ್ ಶಾ ಬಗ್ಗೆ ಹರಿದಾಡಿದೆ ಅಂತ, congress congress I T cell ಇದಾಗಿದೆ ಅಂತ, ಅದರ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಹೌದು, ಅಲ್ಲ ಅದನ್ನೇ ಈಗ ಅಲ್ಲ ಫ್ಯಾಕ್ಟ್ ಚೆಕ್ ಆಗ್ತಾ ಇದೆ. ಅಂದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಈ ಹಿಂದೆನೂ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಸುದ್ದಿಯನ್ನ ಹರಡಿ ಎಲ್ಲ ಯುವ ಜನರನ್ನ ದಾರಿ ತಪ್ಪಿಸಿದ್ದೇ bjp. ಈ ಹಿಂದೆ ಎಪ್ಪತ್ತು ವರ್ಷದಲ್ಲಿ ಏನೂ ಆಗಿಲ್ಲ ಏನೂ ಆಗಿಲ್ಲ ಅಂತ ಹೇಳಿದ್ದೇ bjp. ಆದ್ರೆ ಆಗಿದ್ದಲ್ಲನೇ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಯುವ ಜನತೆ ಈ ನಮ್ಮ ಫೇಸ್ಬುಕ್ ಅನ್ನೋದು ಟ್ವಿಟರ್, ವಾಟ್ಸಪ್ ಯೂನಿವರ್ಸಿಟಿ ಓದ್ತಾ ಇದ್ದಾರೆ. ನಿಜವಾದ ಒಂದು ನಮ್ಮ ಯೂನಿವರ್ಸಿಟಿಲಿ ಓದಿದ್ರೆ, ಸರಿಯಾದ ಇತಿಹಾಸವನ್ನು ತಿಳ್ಕೊಂಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮ್ಮ ದೇಶಕ್ಕೆ. ಇನ್ನು ಮುಂದಾದ್ರೂ ನಮ್ಮ ಜನ ತಿಳ್ಕೊಳ್ಬೇಕು, ಸರಿಯಾಗಿ ಇತಿಹಾಸವನ್ನು ಓದ್ಕೊಳ್ಬೇಕು. ಈ ಫೇಸ್ಬುಕ್ ನಲ್ಲಿ ಬರುವಂತದ್ದು, ಟ್ವಿಟರ್ ನಲ್ಲಿ ಬರುವಂತ, ಸಾಮಾಜಿಕ ಜಾಲತಾಣದಲ್ಲಿ ಬರುವಂತ ಸುದ್ದಿಗಳನ್ನ ನಂಬಬೇಡ. ಓದ್ಲಿ, ಓದ್ಕೊಂಡು ಅದ್ರದ್ದು ಸತ್ಯಾಸತ್ಯತೆಗಳನ್ನ ಕಲಿದು ನೋಡೋದ್ರಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು, ತಿಳಿದವರಿಂದ ತಿಳಿಸ್ಕೊಳ್ಬೇಕು.
ಇನ್ congress
ಹಾಗಾಕೊಂಡು
ಸರ್, ಅಲ್ಲ, ಮತ್ ಮತ್ತ ಮತ್
ನಿಮ್ ಮೂಲಕ ಇನ್ನೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್, ನೀವು ಸಾಮಾಜಿಕ ಜಾಲತಾಣ ಹೇಳಿದ್ರಿ. ರಾಹುಲ್ ಗಾಂಧಿ ಈ ರಾಷ್ಟ್ರದಲ್ಲಿ ಅತಿ ಚೆನ್ನಾಗಿ ಶಾಲೆ ಕಲ್ತಂತ ವ್ಯಕ್ತಿ ಇದ್ದಾರೆ, ಎಜುಕೇಟೆಡ್. ಅವರ ಕುಟುಂಬದಲ್ಲಿ ಎರಡು ಜನ ಈ ದೇಶಕ್ಕೋಗಿ ತ್ಯಾಗ ಕೊಟ್ರು. ಆ ಆ ಕುಟುಂಬಕ್ಕೆ ಇವತ್ತು ರಾಷ್ಟ್ರ ಸಂಬಂಧ ದುಡಿಬೇಕಂತ ಅವಶ್ಯಕತೆ ಇಲ್ಲ. ಆದ್ರೆ ಆ ವ್ಯಕ್ತಿ ಎಲ್ಲೆಲ್ಲಿ ಭಾಷಣ ಮಾಡಿದಾರಲ್ಲ, ಆ ಭಾಷಣನ ಕಟಿಂಗ್ ಮಾಡಿ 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 ಅವ್ರ ಮಾತಲ್ಲಿ ಆಲೂ ದಾಲೇತು ಸೋನಾ ಹೋಗ್ಲಿಕ್ಕೆ ಅದ್ ಮಾಡ ಅದೆಲ್ಲ ಮಾಡ್ದವ್ರೆ ರೀ, ಎಲ್ಲ bjp ದವ್ರೆ. ಸಾಮಾಜಿಕ ಜಾಲತಾಣವನ್ನು ಮಿಸ್ಯೂಸ್ ಮಾಡಿದವ್ರೆ bjp ದವ್ರು ಮೊದ್ಲು. ಅದನ್ನ ನಾವು ಮಾಡಿದ್ದಲ್ಲ, ಅವರಿಂದ ನಾವು ಕಲಿಯೋ ಪರಿಸ್ಥಿತಿ ಬಂದದ. ಈಗ ನಾವು ದೇಶದವ್ರಿಗೆ ಏನು ಮಸಾಲೆದಾರೆ ಬೇಕಲ್ಲ, ಜನರಿಗೆ ಅದೇ ಬೇಕಾಗಿದೆ. ಹಾಗಾಗಿ ಎಲ್ಲ ಅವ್ರು ಕಟಿಂಗ್ ಮಾಡಿ ಮಾಡಿ ನಾನು ಏನ್ ಮಾತಾಡಿದ್ದೀನಿ ಅದನ್ನ ಮಾತು ಕಟ್ ಮಾಡುದು, ನಮ್ಮಂಗೆ ಮಿಮಿಕ್ರಿ ಮಾಡುವಂತ ವ್ಯಕ್ತಿಯನ್ನ ಅಲ್ಲಿ ಧ್ವನಿ ಕೂಡಿಸಿ ಬೇರೆ ವಿಷಯವನ್ನು ಸೆಟ್ ಮಾಡಿ ಅಂತ ಒಂದು ವ್ಯಕ್ತಿಯನ್ನ ಈ ರೀತಿ ಮಾತಾಡ್ತಾರೆ ಆ ರೀತಿ ಮಾತಾಡ್ತಾರೆ ಅಂತ ಟಿವಿದಲ್ಲಿ ಮೀಡಿಯಾದಲ್ಲಿ ತೋರಿಸಿ ಇವತ್ತು ಜನರಿಗೆ ಹುಚ್ಚು ಮಾಡಿ ಈ ಮಟ್ಟಕ್ಕೆ ತಂದಿದ್ರು.
ಜನರಲ್ಲಿ.
ಇಲ್ಲಾಂದ್ರೆ ಅವ್ರು ಇವತ್ತು ಅಧಿಕಾರಿಗೆ ಬರ್ತಿರ್ಕಿಲ್ಲ. ಸಾಮಾಜಿಕ ಜಾಲತಾಣ ಮಿಸ್ಯೂಸ್ ಮಾಡಿದ್ರಿಂದನೇ ಇವತ್ತು ಅಧಿಕಾರದಲ್ಲಿ ಇದಾರೆ ಅವರು.
ಮತ್ತೊಂದು ವಿಷಯ ಮೇಡಮ್, ಈಗ ಲೇಡೀಸ್ ವಿಷಯದಲ್ಲಿ ಯಾವ್ದು ಸರ್ಕಾರ ಇರಲಿ, ಈಗ ಲೇಡೀಸ್ ಜೊತೆ ಅನ್ಯಾಯ ಆಗ್ತಾ ಇರೋದು ಬಾರಿ. ಯಾಕಂದ್ರೆ ಹುಬ್ಳಿ ಕೇಸ್ ಇರಲಿ ಅಥವಾ ಮಂಗಳೂರು ಕೇಸ್ ಇರಲಿ ಅಥವಾ ಪ್ರ ಇದು ಪ್ರಜ್ವಲ್ ಕೇಸ್ ಇರಲಿ, ಇಲ್ಲಿ ಎಲ್ಲ ಆಗಿರೋದು ಸರ್ಕಾರ ಯಾವ್ದಿರ್ಲಿ, ಬಟ್ ಅನ್ಯಾಯ ಆಗಿದ್ದು ಲೇಡೀಸ್ ಜೊತೆ. ಇದ್ರ ಬಗ್ಗೆ ಏನಾದ್ರೂ ಸ್ಟ್ರಾಂಗ್ ಕಾನೂನು ಆಗ್ಬೇಕು. ಯಾವ ತರದ್ ಈಗ ನೋಡ್ರಿ, ಆರೋಪಿ ಫರಾರ್ ಆಗ್ಬಿಡ್ತಾರೆ, ಕೆಲವರು ಜಾತಿ ಮೇಲೆ ಅದಕ್ಕೆ ಇದು ಮಾಡಿ ಇದ್ ಮಾಡ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಇಲ್ಲ, ಒಂದ್ ಸ್ಟ್ರಾಂಗ್ ಕಾನೂನು ಆಗ್ಲೇಬೇಕು. ಯಾಕಂದ್ರೆ ಇವರು ಬರ್ತಾರೆ, ಆಮೇಲೆ ಬೇಲ್ ತಗೋತಾರೆ, ಮತ್ರ ತಿರ್ಗಾಡ್ತಾರ ಹೊರಗಡೆ. ಮತ್ತೆ ಕೆಲವು ಮಂದಿ ಹೆಂಗಿರ್ತಾರೆ, ಮರ್ತು ಬಿಡ್ತಾರೆ. ಮೆಮೊರಿ ಶಾರ್ಟ್ ಇದೆ ಮಂದಿದು, ನೆನಪ ಇರುವುದಿಲ್ಲ ಮಂದಿಗೆ. ಮತ್ತೆ ಎಚ್ ಡಿ ರೇವಣ್ಣ ಅವರ ಮಗ ಇರ್ಲಿ, ಪ್ರಜ್ವಲ್ ರೇವಣ್ಣ, ಏನ್ರಿ ಆಗ್ಬೇಕು.
ಎಲ್ಲರಿಗೂ ಒಂದೇ ಸಮಾನ ಕಾನೂನು ಆಗ್ಬೇಕು.
ಮತ್ ಇಪ್ಪತ್ತು ವರ್ಷದಿಂದ ಅವ್ರು ರೇಪ್ ಮಾಡ್ಕೊಂಡು ಬಂದಿದ್ದಾರೆ. ಆದ್ರೆ ಅಂತ ಅವರು ತಿರ್ಗಾಡ್ಲಿಕ್ತಾರ. ಮತ್ ಸೆಂಟ್ರಲ್ ಗೌರ್ಮೆಂಟ್ ಅವರು ಅವ್ರಿಗೂ ಡಿಪ್ಲೊಮ್ಯಾಟಿಕ್ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಟಿ ಓಡಿಸ್ಬಿಟ್ಟಾರ ಫ್ರಾಂಕ್ಫರ್ಟ್ ಜರ್ಮನಿಗೆ. ಸೊ ಇಂಥದ ಇವ್ರಿಗೂ ಒಂದು ಕಾನೂನು ಆಗ್ಬೇಕು. ತಕ್ಷಣ ಅವ್ರಿಗೂ ಶೂಟ್ ಮಾಡ್ಬೇಕಂತ ನಮ್ಗೆ ಅನಿಸ್ತದೆ ನೋಡ್ರಿ.
ಗಲ್ಫ್ ಕಂಟ್ರಿ
ಮತ್ತ ಅವ್ರಿಗೂ ಗಲ್ಫ್ ಕಂಟ್ರಿನಲ್ಲಿ
ಕಾನೂನಿನ ಅಡಿಯಲ್ಲಿ ಅವರಿಗೆ ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಆಗ್ಬೇಕು ಸರ್.
ಯಾವ್ದು ಆ ತರದ್ದು ಇಲ್ಲ.
ಹೆಂಗಿದೆ?
ಕಣ್ಣಿಂದ ನೋಡಿ ತಪ್ಪು ಕಲ್ತ ಕಣ್ಣು ತೆಗಿಬೇಕು, ಕೈ ಮುಟ್ಟಿದ್ರೆ ಕೈ ಹೊಡಿಬೇಕು, ಹಂಗೆ ಹೆಣ್ಣನ್ನ ಬೆಳೆದ್ ಮಾಡಿದ್ರೆ ಕೊಂದ್ ಹಾಕ್ಬೇಕು ಅನ್ನುವಂತ
ಎಸ್,
ಮತ್ತ ಮತ್ತೊಂದ್ ಮೋದಿ ಅವರು ಯಾವಾಗ ಹತ್ತು ವರ್ಷದಿಂದ ಹೇಳ್ತಾ ಇದಾರೆ, ನಾ ಖಾವುಂಗ ನಾ ಖಾನೆ ದೂಂಗ ಅಂತ ಹೇಳಿ.
ಕಾನೂನು ಬರ್ಬೇಕು.
ಈಗ ಎಲೆಕ್ಟ್ರಲ್ ಬಾಂಡ್ಸ್ ಹೊರಗ್ ಬಂತು, ಅದ್ರಾಗ ಸ್ಪಷ್ಟೀಕರಣ ಆಯ್ತು ಎಷ್ಟ್ ಅವ್ರು ತಿಂದಿದಾರ ಅಂತ ಹೇಳಿ, ರೊಕ್ಕ ಯಾರ್ ಕೊಟ್ಟಿದಾರ ಅಂತ ಹೇಳಿ. ಅವರು ಈಗ ಯೋಗಿಜಿ ಅವ್ರದ್ದು ಒಂದ್ ಭಾಷಣ ಕೇಳ್ತಾ ಇದ್ದೆ, ಒಂದು ಪಕ್ಷ ಊಟದ ಮೇಲೆ ಇದು ಮಾಡ್ತಾರೆ, ರಾಜಕೀಯ ಮಾಡ್ತಾರ ಅಂತ ಹೇಳಿ. ಈಗ ಬೀಫ್ ಎಕ್ಸ್ಪೋರ್ಟ್ ಮಾಡೋದು ಕಂಪನಿ ಅವ್ರದೇ ಕಂಪನಿ, ಅವ್ರ ಕಡೆಯಿಂದನೂ ರೊಕ್ಕ ತಗೊಂಡಾರ ಅವರು. ಅತಿ ಹೆಚ್ಚಿಗೆ ಎಕ್ಸ್ಪೋರ್ಟ್ ಆಗೋದು ಬೀಫ್ ಇಂಡಿಯಾ ಇಂದ, ಗುಜರಾತ್ ಕಂಪನಿಯಿಂದ,
ಹೌದು.
ಗುಜರಾತ್ ಇಂದ ಆಗ್ತಾ ಇದೆ.
ಅವ್ರ ಕಡೆಯಿಂದನೂ ದುಡ್ಡು ತಗೊಂಡಿದ್ದಾರೆ. ಮತ್ ಏನ್ ಮಾತಾಡ್ತಾರ ಅವರು, ನಾ ಖಾವಂಗ ನಾ ಖಾನೆ ದೂಂಗ ಅಂತ ಹೇಳಿ. ಅವರು ನಮ್ ಬಹಳಷ್ಟು ಕರಪ್ಟ್ ಇದಾರ ಅವರು. ಆಮೇಲೆ ನಮ್ದು
ಮತ್ತೊಂದು ಒಂದು ವಿಷಯವನ್ನ ಈಗ ಹೇಳುವಂತದ್ದು ನಮ್ಮ ಯುವಜನತೆಗೆ, ಯಾಕಂತ ಹೇಳಿದ್ರೆ ನಾವು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಕೋವಿಡ್ ಬಂತು ನಮ್ಮಲ್ಲಿ. ಕೋವಿಡ್ ವೈರಸ್ ಬಂದಾವಾಗ ಕೋವಿಶೀಲ್ಡ್ ಅಂತ ಹೇಳಿ ಒಂದು ವ್ಯಾಕ್ಸಿನ್ ಕೊಟ್ರು.
ಹ್ಮ್
ಅದನ್ನ ಎಷ್ಟು ಬಲವಂತವಾಗಿ ಕೊಟ್ರು ಅಂತ ಹೇಳಿದ್ರೆ, ತಕೊಂಡ್ರೆ ನಿಮಗೆ ಪ್ರಯಾಣ ಮಾಡೋದು, ತಕೊಂಡ್ರೆ ಮತ್ತೊಂದ್ ಕಡೆ ಎಂಟ್ರಿ, ಈ ಪ್ರಮಾಣ ಪತ್ರ ತಗೊಳ್ಳೇಬೇಕಾಗಿದ್ದು. ಕೋವಿಶೀಲ್ಡ್ ತಗೊಳ್ಳದೇ ಇದ್ರೆ, ಆ ವ್ಯಾಕ್ಸಿನ್ ತಗೊಳ್ಳೋದಿದ್ರೆ ನಿಮ್ಗೆ ಎಲ್ಲೂ ಇರ್ಲಿಲ್ಲ. ಆದ್ರೆ ಇವತ್ತು ನೋಡಿ, ಕೋವಿಶೀಲ್ಡ್ ಮಾರ್ಕೆಟಿಂಗ್ ಮಾಡಿದ್ರು, ಹಾ ಫೋಟೋ ಜೊತೆಗೆ ಮಾರ್ಕೆಟಿಂಗ್ ಮಾಡ್ಕೊಂಡ್ರು.
ಫೋಟೋ ಜೊತೆ ಮಾರ್ಕೆಟಿಂಗ್, ಫೋಟೋ ಜೊತೆಗೆ.
ಆದ್ರೆ ಕೋವಿಶೀಲ್ಡ್ ಅನ್ನ ಹಾಕಿಸ್ಕೊಂಡಂತವರಿಗೆ ದುಷ್ಪರಿಣಾಮ, ಸೈಡ್ ಎಫೆಕ್ಟ್ ಆಗ್ತಾ ಇದೆ.
Heart ಹೌದು. Heart attack.
ಈಗ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ, ನಾವೆಲ್ಲ ನೋಡ್ತಾ ಇರ್ಬೋದು. ಇವಾಗ ಇಪ್ಪತ್ತೈದರಿಂದ ಐವತ್ತು ವರ್ಷ ಒಳಗಿನ ಎಲ್ಲ ಜನರು ಸಾಯ್ತಾ ಇದ್ದಾರೆ, ಮ್ಯಾಕ್ಸಿಮಮ್ ಸಾಯ್ತಾ ಇದ್ದಾರೆ.
ಹೌದು.
ಯಾಕಂದ್ರೆ ಅವರ ಆಹಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ. ಬಟ್ ಯಾಕಂತ ಹೇಳಿದ್ರೆ ಆ ಸಾಯ್ತಾ ಇರುವಂತ ಕಾರಣ ಕೋವಿಶೀಲ್ಡ್ ವ್ಯಾಕ್ಸಿನ್. ಯಾರ ಸಲುವಾಗಿ ನಾವು ಅದನ್ನ ತಗೊಂಡಿದ್ದು? ಈ ದೇಶದ ಪ್ರಧಾನಿ ತನ್ನ ಒಂದು ಪ್ರಚಾರದ ತೆವಲಿಗಾಗಿ ನಮ್ಮ ಮೇಲೆ ಬಲವಂತವಾಗಿ ಹೇರಿ ನಮ್ಮ ಯುವಕರ ಪ್ರಾಣವನ್ನ ಹರಣ ಮಾಡ್ತಾ ಇದಾರಲ್ಲ, ಇದಕ್ಕೆ ಜವಾಬ್ದಾರಿ ಯಾರು? ಆ ಕುಟುಂಬಕ್ಕೆ ಪರಿಹಾರ ಕೊಡೋರು ಯಾರು? ಇವತ್ತು ನಾವು ಯೋಚನೆ ಮಾಡ್ಬೇಕಲ್ವಾ? ನಮ್ಗೆ ಗೊತ್ತಿಲ್ಲ ಆಗಿತ್ತು ಅವಾಗ. ಬಲವಂತದಿಂದ ಎಲ್ಲರೂ ಕಡ್ಡಾಯವಾಗಿ ತಗೊಳ್ಳೇಬೇಕು ತಗೊಳ್ಳೇಬೇಕು ಅಂತ ಎಲ್ಲರ ಮನೆಗೂ ಫೋನ್ ಮಾಡಿ, ಇಲ್ಲ ಅಂತ ಹೇಳಿ ಅದು ಮಾಡೋದಿಲ್ಲ, ಇದು ಮಾಡೋದು, ನೌಕರಿ ತಗೊಳ್ಳೋದಿಲ್ಲ ಅಂತ ಹೇಳಿ. ಇವತ್ತು ನೋಡಿ, ನಾವು ಖಾಸಗಿದಲ್ಲಿಕ್ಕಿಂತ ಗೌರ್ಮೆಂಟ್ ನಲ್ಲಿ ಎಂಪ್ಲಾಯೀಸ್ ಏನಿದ್ದಾರೆ ಅವ್ರಿಗೆ ಕೇಳಿ ನೋಡಿ ಎಷ್ಟು ಅವರಿಗೆ ಹ್ಯಾರಸ್ಮೆಂಟ್ ಮಾಡಿದಾರೆ ಅಂತ ಹೇಳಿ. ಥರ್ಡ್ ಡೋಸ್ ತಗೊಳ್ಳದೇ ಇದ್ರೆ ಅವ್ರಿಗೆ ಸ್ಯಾಲರಿ ಕೊಟ್ಟಿಲ್ಲ. ಈ ರೀತಿಯ ಒಂದು ಭ್ರಷ್ ತಮ್ಮ ಭ್ರಷ್ಟಾಚಾರಕ್ಕಾಗಿ, ತಮ್ಮ ಹಣದ ತೆವಲಿಗಾಗಿ ಆ ರೀತಿ ಈ ದುರ್ಬಳಕೆ ಮಾಡ್ಕೊಂಡ್ರಲ್ಲ ತಮ್ಮ ಒಂದು ಅಧಿಕಾರವನ್ನ. ಇವತ್ತು ನಾವು ಬುದ್ಧಿ ಕಲಿಸುವಂತ ಒಂದು ನಮಗೆ ಅವಕಾಶ ಸಿಕ್ಕಿದೆ. ಇವತ್ತು ಯುವ ಜನತೆ, ಇವತ್ತು ಎಲ್ಲ ನಮ್ಮ ಸರ್ಕಾರಿ ಅಧಿಕಾರಿಗಳು ಯೋಚನೆ ಮಾಡಬೇಕು, ಯಾರಿಗೆ ನಾವು ಮತ ಕೊಡಬೇಕು ಅನ್ನೋದು. ನಮ್ಮ ಪ್ರಾಣದ ಜೊತೆ ಚೆಲ್ಲಾಟ ಆಡಿದ ಬಿಜೆಪಿಗೂ ಅಥವಾ ತಮ್ಮ ನಮ್ಮನ್ನ ಬದುಕನ್ನ ಕಟ್ಟಿಕೊಡ್ಲಿಕ್ಕೆ ಹೋರಾಟ ಮಾಡಿದಂತ, ಈ ದೇಶಕ್ಕೆ ಪ್ರಾಣತ್ಯಾಗ ಮಾಡಿದಂತ ಕಾಂಗ್ರೆಸ್ಸಿಗೂ ಅನ್ನೋದು ನಾವು ಯೋಚನೆ ಮಾಡಬೇಕು.
ಧನ್ಯವಾದ ಸರ್ ನಮ್ಮೊತ್ತಿಗೆ ಮಾತಾಡೋದಕ್ಕೆ.
Thank you.
Sir, ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇರೋದನ್ನು ನೋಡಿದ್ರೆ ಲೋಕಸಭಾ ಚುನಾವಣೆ ಟೂ ತೌಸಂಡ್ ಟ್ವೆಂಟಿ ಫೋರ್ದು ಇಲ್ಲಿ ಎರಡು ಕ್ಯಾಂಡಿಡೇಟ್ ಸ್ಟ್ರಾಂಗ್ ಇದೆ. ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಇದ್ದಾರೆ ಆ, ಮತ್ತು ಕಾಂಗ್ರೆಸ್ ಇಂದ ಅಂಜಲಿ ನಿಂಬಾಳ್ಕರ್ ಅವರು ಇದ್ದಾರೆ. ಬಟ್ ಈ ಸತಿ ನಿಮ್ಗೆ ಏನ್ ಅನಿಸುತ್ತೆ, ಯಾರ್ದು ಹವಾ ಜಾಸ್ತಿ ಇದೆ ಅಂತ? ಯಾಕಂದ್ರೆ ಎರಡೂ ಹೊಸ ಕ್ಯಾಂಡಿಡೇಟ್.
ಇದು ಹೊಸ ಕ್ಯಾಂಡಿಡೇಟ್ ಖರೆ, ಅದು ಭಾರತೀಯ ಜನತಾ ಪಕ್ಷ ಕಳೆದ ಇಪ್ಪತ್ತು ವರ್ಷದಿಂದ ಗೆಲ್ತಾ ಬಂದಿದೆಯಲ್ಲ, ಅದೇ ಈ ಸಲ ಹವಾನೂ ಅದೇ ಇದೆ.
ಈ ಸತಿನೂ ಸೀಟ್ ಈ ಸತಿನೂ bjp ಸೀಟ್
ಹವಾ bjp ಸೀಟೇ ಬರೋದು, ನಮ್ದು ಕಾಗೆ ಗೆಲ್ಲೋದು ನಿಶ್ಚಿತ.
ಸರ್, ಈಗ ಕ್ಯಾಂಡಿಡೇಟ್ ನೋಡಿ ಆ, ಇದು ಮಾಡ್ತಾ ಇದ್ದಾರೆ, ಅದು ಮೋದಿ ಸೆಂಟ್ರಲ್ ಮೋದಿಗೆ ನೋಡ್ಬೇಕು ಮಾಡ್ತಾರೆ.
ಭಾರತೀಯ ಜನತಾ ಪಕ್ಷವನ್ನು ನೋಡಿ ಕೆಲಸ ಎಲ್ಲ ಜನರು ಕೆಲಸ ಮಾಡ್ತಾರೆ.
ಯಾಕಂದ್ರೆ ಕೆಲವರು ಅದು ಮಾತಾಡಿದ್ರೆ ಮೋದಿ ಅವರಿಗೆ ನೋಡಿ ಅಷ್ಟೇ ಇದು ಮಾಡ್ಬೇಕು ಹಂಗೆ ಹೇಳ್ತಾರೆ.
ಕ್ಯಾಂಡಿಡೇಟ್ ಯಾರು ಇರಲಿ, ಮೋದಿ ಅಂತಲ್ಲ, ನಮ್ಮ ಈಗ ನಮ್ಮ ಅಭ್ಯರ್ಥಿಗಳು ಅದಾರಲ್ಲ, ಅವರು ಆರು ಬಾರಿ ಶಾಸಕರಾಗಿ, ಅವರು ಆಮೇಲೆ ವಿಧಾನಸಭಾ ಸಭಾಪತಿಯಾಗಿ, ಶಿಕ್ಷಣ ಮಂತ್ರಿಯಾಗಿ ಬಹಳ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಅನುಭವಿ, ಬಹಳ ಅನುಭವಿ ಇದೆ. ಅವರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ ಅಂತ ನಂಬಿಕೆ ಇದೆ ಎಲ್ಲರಿಗೂ.
ಈಗ ವಿ- ವಿಪಕ್ಷವನ್ನು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕಳೆದ ಹತ್ತು ವರ್ಷ ಒಳಗೆ bjp ಸರ್ಕಾರ ಏನ್ ಮಾಡಿದೆ, ಏನ್ ಸಾಧ್ಯ ಮಾಡೋದು, ಬರೇ ರಾಮ ಮಂದಿರ್ ಮತ್ತೆ ಹಿಂದೂ ಮುಸ್ಲಿಂ ಇದೇ ತರಹದ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನ್ ಹೇಳೋದು? ಏನಾದ್ರೂ ಡೆವಲಪ್ಮೆಂಟ್ಸ್ ಮಾಡಿದಾರೆ ಅಂತ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಸರ್, ಇಡೀ ವಿಶ್ವ ನೋಡ್ತಾ ಇದೆ ಭಾರತ ಭಾರತ ಏನ್ ಮಾಡ್ತಾ ಇದೆ ಏನಿಲ್ಲ ಅಂತ. ನೋಡಿ, ಮೊದಲು ಬಂದ್ರು ಮೋದಿಯವರು ಜ ಉಜ್ವಲ ಗ್ಯಾಸ್ ಅಂತ ಮಾಡಿದ್ರು, ಜನಧನ್ ಖಾತೆ ತೆಗೆದ್ರು, ಜನ ರೈತರಿಗೆ ಆರು ಸಾವಿರ ರೂಪಾಯಿ ಅಂತ ಖಾತೆಗೆ ದುಡ್ಡು ಹಾಕ್ತಾ ಹೋದ್ರು. ಹಾಗೇ ಡಿಜಿಟಲ್ ಇಂಡಿಯಾ ಮಾಡಿದ್ರು, ಹೈವೇಗಳನ್ನು ಮಾಡಿದ್ರು, ಏರ್ಪೋರ್ಟ್ ಏರ್ಪೋರ್ಟ್ ಅನ್ನ ರೆಡಿ ಮಾಡಿದ್ರು. ಇನ್ನೂ ಎಷ್ಟು ಕೆಲಸ ಮಾಡಿದ್ರು ಸರ್? ಜಗತ್ತಿನ ನಾಲ್ಕನೇ ನಂಬರ್ ದೇಶ ಅಂತ ಮಾಡಿದ್ರು. ಜಗತ್ತು ಮೊದಲೇನಾಗಿತ್ತು, ಪ್ರಧಾನಮಂತ್ರಿ ನಮ್ಮ ಹೊರಗಿನ ದೇಶದಲ್ಲಿ ಹೋದ್ರೆ ಈಗ ಒಂಥರ ಏನೋ ಯಾವುದೋ ಊರ್ಲಿಂದ ಬಂದಾರ, ಯಾವುದೋ ನ್ಯಾಷನಲ್ ಬಂದಾರ, ಆ ಥರ ಮಾಡಿದ್ರು. ಹೀಗೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರು ಹೋದ್ರೆ ಎಲ್ಲರೂ ಸೆಲ್ಯೂಟ್ ಹೊಡೆದವರು ಸಹ ಸ್ವಾಗತ ಮಾಡ್ತಾರೆ. ಅಂತ ಸ್ಥಿತಿಯಲ್ಲಿ ನಮ್ಮ ದೇಶ ನಿಂತಿದೆ. ಹಾಗೂ ನಮ್ಮ ದೇಶದ ಭದ್ರತೆಯಲ್ಲಿ ನೋಡಿ ಎಲ್ಲಿ ಹೋಗಿದೆ. ನಮ್ಮ ದೇಶದ ಬಗ್ಗೆ ಯಾರು ಆ ಬೇರೆ ದೇಶದವರು ಕಣ್ಣೆತ್ತಿ ನೋಡುವ ನೋಡುವ ನೋಡುವಂತ ಹಾಗೆ ಇಲ್ಲ. ಆ ಥರ ದೇಶವನ್ನು ಸಮುದ್ರ ಸಮಗ್ರವಾಗಿ ಗಟ್ಟಿಯನ್ನು ಮಾಡಿದ್ದಾರೆ ದೇಶ.
ಮತ್ತೊಂದು ಈಗ ವಿಷಯ, ಈಗ ಬಿಸಿ ಬಿಸಿ ಸುದ್ದಿ ನಡೀತಾ ಇರೋದಂದ್ರೆ ನೇಹಾ ಹತ್ಯಾಕಾಂಡ, ಮತ್ತೊಂದು ಪ್ರಜ್ವಲ್ ಆ, ರೇವಣ್ಣದ್ದು. ಈಗ ಇದರ ಬಗ್ಗೆ ತಾವೇನ್ ಹೇಳಿ? ಯಾಕಂದ್ರೆ ಆ, ಜನರು ಏನ್ ಹೇಳ- ಏನ್ ಹೇಳ್ತಾ ಇದಾರೆ ಅಂದ್ರೆ, ಇದರ ಒಳಗೆ ಜಾತಿ ರಾಜಕಾರಣ ಏನ್ ಆಗ್ತಾ ಇದೆ, ಕೆಲವೊಂದ್ ಕಡೆ ಆಗ್ತದೆ, ಕೆಲವೊಂದ್ ಇಲ್ಲ. ಮತ್ತು ಯಾ ಇದು ಇದರೊಳಗೆ ಆಗ್- ಆಗಿರೋದು ಕಾಮನ್ ಇದೆ ಅಂದ್ರೆ ಮಹಿಳೆಯರ ಜೊತೆ ಅನ್ಯಾಯ ಆಗಿದೆ. ಕಾಮನ್ ಅಂದ್ರೆ ಮಹಿಳೆಯರ ಜೊತೆ ಅನ್ಯಾಯ ಆಗಿದೆ. ಇದರ ಬಗ್ಗೆ ತಾವೇನ್ ಹೇಳ್ತಾರೆ? ಇದಕ್ಕೆ ಏನಾದ್ರೂ ಕಠಿಣ ಕಾನೂನು ಕ್ರಮ ತರಬೇಕು, ಯಾವುದು ಪೊಲಿಟಿಕಲ್ ಇರ್ಲಿ ಮತ್ತೊಂದು ಯಾವ ಸಾಮಾನ್ಯ ಜನ ಇರ್ಲಿ, ಅವ್ರ ಜೊತೆ ಸೇಮ್ ನ್ಯಾಯ ಆಗ್ಬೇಕಾದ್ರೆ ಏನ್ ಹೇಳ್ತಾರೆ?
ನೋಡಿ, ನೇಹ ಹತ್ಯೆ ಅಂತ ಹೇಳಿದ್ರೆ ಅದೆಲ್ಲರಿಗೂ ಕಣ್ಮುಂದೆ ಆಗಿದ್ದಂತ ಹತ್ಯೆ, ಅದು ಎಲ್ಲರಿಗೂ ಗೊತ್ತಿದ್ದಂತ ವಿಷಯ. ಅದಕ್ಕೆ ಅದೆಲ್ಲ ಖಂಡನೀಯ. ಇದು ಪ್ರಜ್ವಲ್ ರೇವಣ್ಣ ಅವರು ಖಂಡನೀಯ. ಅದು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮೇಲಿನ ವರಿಷ್ಠರು ಏನು ಮಾತಾಡಿ ಅದ್ರ ಬಗ್ಗೆ ಎಲ್ಲ ಮಾತಾಡಿ ಆಗಿದೆ. ಅದು ಇಲ್ಲಿ ಸರ್ಕಾರ ಯಾರಿದೆ ಅದು ಮೊದ್ಲು ನೋಡ್ಬೇಕಲ್ಲ ನಾವು. ನೀವ್ ಯಾಕೆ ಮಾಡ್ತಾ ಇಲ್ಲ? ನೀವು ಮಾಡ್ಬೇಕಲ್ಲ. ನೀವೇನ್ ಕಣ್ಣು ಮುಚ್ಕೊಂಡ್ ಕುಂತೀರಾ? ನಿಮ್ ಕಡೆ ತಾಕತ್ತಿಲ್ಲ? ಹಾ, ನೀವು ಮಾಡಿ ಮೊದ್ಲು. ನಿಮ್ ಕಡೆ ತಾಕತ್ತಿದೆಯಲ್ಲ, ನೀವು ಗೋಬಿ ಯಾರು ಕುಣಿಸ್ತಾ ಇದ್ದೀರಿ ನರೇಂದ್ರ ಮೋದಿಗೆ? ನಿಮ್ಗೆ ಸರ್ಕಾರ ಇಲ್ಲಿ karnataka ದಲ್ಲಿ ನಿಮ್ ಸರ್ಕಾರ ಇದೆ, ನೀವು ಮಾಡುವಲ್ಲ.
ರಾಜ್ಯ ಸರ್ಕಾರದಿಂದ ಇಮಿಡಿಯೇಟ್ ಆಕ್ಷನ್ ತಗೊಂಡಿದ್ದರೆ ಇಂಥ ಘಟನೆ ತಡಿಬಹುದಾಗಿತ್ತು ಅಂತ.
ಆಕ್ಷನ್ ಏನ್ ಆಕ್ಷನ್ ತಗೊಂಡಿದ್ರು ನೀವೆಲ್ಲ? ಹಾ, ಅವ್ರಿಗೆ ನಮ್ಮ ರಾಜ್ಯ ಸರ್ಕಾರದವರು ಅದು ನಮ್ಮ ಆಕ್ಚುಲಿ ನಮ್ಮ ಇವರು ಅಣ್ಣಾಮಲೈ ಅವರು ಹೇಳಿದಾರೆ ನೋಡಿ, ನಿಮ್ಗೆ ಎಲ್ಲ ನ್ಯೂಸ್ ಬಂದಿರ್ಬೇಕು, ಅದು ಮಾಡ್ಬೇಕು ಇಲ್ಲಿ ಅವರು ಮಾಡ್ಲಿಲ್ಲ ಅಂದ್ರೆ ಹೆಂಗೆ?
ಈಗ ಈ karnataka ಸರ್ಕಾರ ಅಂತ ಈಗ ಫ್ರೀ ಕೊಡ್ತಾ ಇರೋದು, ಅದರಿಂದ ಏನಾದ್ರು ಲಾಸಸ್ ಆಗಬಹುದು ಜನ ಇನ್ ಮುಂದೆ karnataka ರಾಜ್ಯಕ್ಕೆ ಅಂತ ಏನ್ ಹೇಳ್ತಾ ಇದ್ದೀವಿ? ಅಂದ್ರೆ ಕೆಲವೊಂದು ಪಾರ್ಟಿದವರು ಹಾಗೆ ಹೇಳ್ತಾರೆ.
ನೋಡಿ, ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ಹಾನಿ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಮತದಾರರು ಎಲ್ಲ ತಿಳಿದುಕೊಂಡು ಮತ ಹಾಕ್ತಾರೆ. ಆದ್ರೆ ಅವ್ರು ಏನು ಆಸೆ ಆಮಿಷ ಒಡ್ತಾ ಇದ್ದಾರಲ್ಲ, ಅವ್ರು ಎಷ್ಟು ಸೀಟ್ನಲ್ಲಿ ನಿಂತದ ಮೊದ್ಲು ಅವ್ರು ನೋಡ್ಕೋಬೇಕು. ಎರಡ್ ನೂರ ಎಪ್ಪತ್ತೆರಡು ಸೀಟ್ ಬೇಕು ನಮ್ಗೆ. ಲೋಕಸಭಾ ಲೋಕ ನಮ್ಮ ಲೋಕಸಭಾ ನಮ್ಮ ನಮ್ಮ ಕೈಯಲ್ಲಿ ಬರ್ಬೇಕಂದ್ರೆ ಅದು ಎರಡ್ ಸಾವಿರ ಎರಡ್ ನೂರ ಎಪ್ಪತ್ತೆರಡು ಸೀಟ್ ಬೇಕು. ಅವ್ರು ನಿಂದಿಸಿದ ಎಷ್ಟು? ಎರಡ್ ನೂರ ಮೂವತ್ತು ಸೀಟು. ಎರಡ್ ನೂರ ಮೂವತ್ತು ಸೀಟ್ ಬಂದ್ರು ಬಿ ಅವ್ರಿಗೆ ಆಡಳಿತ ಪಕ್ಷ ಆಗಲ್ಲ. ಹೆಂಗೆ ಕೊಡ್ತಾರೆ ಸ್ಕೀಮ್? ಮೊದ್ಲು ವಿಚಾರಣೆ ಮಾಡ್ಬೇಕು, ಜನರು ಅರ್ಥ ಮಾಡ್ಕೋಬೇಕು. ಭಾರತೀಯ ಜನತಾ ಪಕ್ಷ ಶತಾಯಗತಾಯವಾಗಿ ಗೆಲ್ಲುತ್ತೆ, ಆ ಮತ್ತೆ ಆಡಳಿತ ಪಕ್ಷವಾಗಿ ಬ ಹೊರಹೊಮ್ಮುತ್ತೆ. ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ಸ್ಕೀಮ್ ಕೊಡ್ತಿದ್ವಿ. ಹೀಗಾಗಿ ನಮ್ಮ ಮೋದಿಯವರು ಒಳ್ಳೆ ಪ್ರಣಾಳಿಕೆಯಲ್ಲಿ ಬಿಟ್ಟಿದ್ದಾರೆ. ಅವರು ಎಪ್ಪತ್ತು ವರ್ಷ ಮೇಲೆ ಅವರಿಗೆ ಆಯುಷ್ಮಾನ್ ಭವ ಕಾರ್ಡ್ ಮತ್ತು ಜನರಿಗೆ ಉದ್ಯೋಗ ಅವಕಾಶ ಕಲ್ಪಿಸೋದು, ಹಾಗೆ ಮನೆ ಮನೆಗೆ ಗ್ಯಾಸ್ ಕಲ್ಪಿಸುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವೆಲ್ಲ ಮಾಡೇ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಮೋದಿಯವರು.
ಈಗ ಅಬ್ಕಿ ಬಾರ್ ಚಾರ್ ಸौ ಪಾರ್ ಆಗುತ್ತೆ ಸರ್?
ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ. ಯಾಕಂದ್ರೆ ಆಲ್ರೆಡಿ ಎಲ್ಲ ನೀವು ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ, ಆಲ್ರೆಡಿ ಎಲ್ಲ ಡಿಸೈಡ್ ಮಾಡ್ಬಿದ್ದಾರೆ ಕ- ಜ- ಜನತೆ. ಈಗ ಆಲ್ರೆಡಿ ನಾಲ್ಕುನೂರು ಪಾರ್ ಆಗ್ತದೆ ಅಂತೇಳಿ ಎಲ್ಲರಿಗೂ ಗ- ಇದೆ. ಆ, ಮ- ಮೊದ್ಲಿಂದೇ ಒಂದು ಐದಾರು ತಿಂಗಳಿಂದ ಹಿಂದೆನೆ ಸಮೀಕ್ಷೆ ನೋಡಿದ್ವಿ, ಯಾವ ರೀತಿ ಬರ್ತಾ ಇದೆ, ಅದಕ್ಕಿಂತ ಹೆಚ್ಚಾಗ್ತದೆ ಅಂತ ನಮ್ಗೆ ನಂಬಿಕೆ ಇದೆ.
ಈಗ ಕೊನೆಗೆ ಒಂದು, ಈಗ ಲೇಡೀಸ್ಗೋಸ್ಕರ ಏನಾದ್ರು ಲೇಡೀಸ್ ಜೊತೆ ಅನ್ಯಾಯ ಆಗ್ತಾ ಇರೋದಕ್ಕೋಸ್ಕರ ಏನಾದ್ರು ಕಠಿಣ ಕಾನೂನು ಆಗ್ಬೇಕಂತ ಏನಾದ್ರು ಮುಂದೆ? ಯಾಕಂದ್ರೆ ಈಗ ಆಲ್ರೆಡಿ ಕಾನೂನು ಇದೆ, ಆದ್ರೂ ಬಹಳಷ್ಟು ಕ್ರೈಮ್ಸ್ ಆಗ್ತಾ ಇದೆ, ಪ್ರತಿದಿನ ಲೇಡೀಸ್ ಜೊತೆ ಅನ್ಯಾಯನೇ ಆಗ್ತಾ ಇದೆ. ಇದ್ರ ಬಗ್ಗೆ ಏನಾದ್ರು?
ಕ್ರೈಮ್ ನೋಡಿ, ಆ್ಯಕ್ಚುಲಿ ನಮ್ದು ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರು ಬಂದ ಮೇಲೆ ಎಷ್ಟೋ ಕ್ರೈಮ್ಗಳು ಕಮ್ಮಿ ಆಗಿದೆ. ಆ ಒಂದು ದೃಷ್ಟಿಯಲ್ಲಿ ನೋಡಿದರೆ ಈ congress ಸರ್ಕಾರ ಬಂದ ಮೇಲೆ ಕ್ರೈಮ್ ಮತ್ತು ನಮ್ಮ ಶ ನಮ್ಮ ರಾಜ್ಯ ಸರ್ಕಾರದಲ್ಲಿ ಎಷ್ಟು ಕ್ರೈಮ್ ಮತ್ತೆ ಸ್ಟಾರ್ಟ್ ಆಗಿದೆ. ಅದನ್ನೆಲ್ಲ ವಿಚಾರ ಮಾಡ್ತಾ ಹೋದ್ರೆ ಜನರಿಗೂ ಕೂಡ ಗೊತ್ತಾಗಿದೆ ಮೋದಿಯವರ ಅಭಿವೃದ್ಧಿ. ನಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲಿತ್ತು ಮೊದಲು, ಆ್ಯಕ್ಚುಲಿ ಈಗ ಹನ್ನೊಂದನೇ ಐದನೇ ಸ್ಥಾನಕ್ಕೆ ಬಂದಿದೆ. ಬರೀ ಅವ್ರು ರಾಮ ಮಂದಿರ ಅಷ್ಟೇ ವಿಚಾರ ಮಾಡೋದು, ಒಂದು ಒಳ್ಳೆ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಮತ್ತೊಂದಂದ್ರೆ ಎಲ್ಲ ರೀತಿಯಿಂದ ಕೂಡ ನಾವು ಮೊದಲು ಅಂತಿದ್ವಿ ದೇಶ ನೋಡ್ಲಿಕ್ಕೆ ಬೇರೆ ಬೇರೆ ದೇಶಕ್ಕೆ ಹೋಗ್ಬೇಕಂತೇಳಿ, ಈಗ ನಮ್ಮ ಇಂಡಿಯಾನೇ ಇಷ್ಟು ಸುಧಾರಣೆ ಮಾಡಿದ್ದಾರೆ, ಅದು ಬರೀ ನರೇಂದ್ರ ಮೋದಿ ಅವರಿಂದ ಮಾತ್ರ ಸಾಧ್ಯ. ಇಂಥ ಅಭಿವೃದ್ಧಿ ಕಾರ್ಯ ಮಾಡ್ತಾ ಇರೋ ಜನರು ಐಡೆಂಟಿಫೈ ಮಾಡಿದ್ದಾರೆ, ಅವ್ರನ್ನ ಗೆಲ್ಸ್ತಾರೆ, ಅದು ಗ್ಯಾರಂಟಿ.
ಸರ್, ಈಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ನರೇಂದ್ರ ಮೋದಿ ಅವರದ್ದು ಇದು ಇದೆ, ಬಟ್ bjp ಭಾರತೀಯ ಜನತಾ ಪಾರ್ಟಿ ನಾರ ಇದೆ, ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಲ್ಲರಿಗೂ ಕೊಟ್ಟಿದ್ದಾರೆ. ಅಂದ್ರೆ ಹಿಂದೂ ಒಳಗೆ ಅಷ್ಟೇ ಅಂತ ಹೇಳಿ ಕೊಡ್ಲಿಲ್ಲ ಮೋದಿ ಅವರು. ಅಲ್ಪಸಂಖ್ಯಾತರಿಗೂ ಕೊಟ್ಟಿದ್ದಾರೆ, ಕ್ರಿಶ್ಚಿಯನ್ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿರ್ತಾರೆ. ಆದ್ರೆ ಆ, ತಿಳ್ಕೊಬೇಕು ಅವರು. ಯಾಕಂದ್ರೆ ನರೇಂದ್ರ ಮೋದಿ ಅವರು ಬರೇ ಬರೇ ಹಿಂದೂ ಒಳಗೆ ಮಾತ್ರ ಅವರು ಸೀಮಿತವಾಗಿಲ್ಲ, ಎಲ್ಲರಿಗೂ ಸೀಮಿತ. ಹಾ, ದೇಶದ ಹಾ, ದೇಶದ ಪ್ರಧಾನಮಂತ್ರಿ ಅವರು ಎಲ್ಲರಿಗೂ ಕೊಡ್ತಾ ಇದ್ದಾರೆ, ಹಂಗೇನಿಲ್ಲ, ಅವ್ರಿಗೆ ಇವ್ರಿಗೆ ಅಂತ ಏನಿಲ್ಲ.
ಓಕೆ ಸರ್, ನಮ್ಮ ಜೊತೆ ಮಾತಾಡ್ಲಿಕ್ಕೆ ಧನ್ಯವಾದಗಳು.